ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ನರಸಿಂಹರಾಜ KRS ಪಕ್ಷದ ಶಿರಾ ತಾಲೂಕು ಅಧ್ಯಕ್ಷ. ಈ ದಿನ ನೇರ ಪ್ರಸಾರ ಬಂದಿರತಕ್ಕಂಥ ಉದ್ದೇಶ ಏನಂತಂದರೆ, ನಾನಿವತ್ತು ಶಿರಾ ತಾಲೂಕಿನ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ಬಂದಿದ್ದೀನಿ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ನಾವು ಚೀಟಿ ತಗೊಂಡ ತಕ್ಷಣ ಅಲ್ಲಿ ನಾವು BPL card ಇದೆ ಅಂತ ಹೇಳಿದ್ರು ಸಹ BPL ಕಾರ್ಡಲ್ಲಿ ಮೆನ್ಷನ್ ಆಗಲ್ಲ, ಬಿಲ್ಲಿಂಗ್ ಟೈಪು APL ಅಂತ ಆಗುತ್ತೆ. ಕಾರಣ ಕೇಳಿದ್ರೆ ಅವರು ಅದು ಗೊತ್ತಿಲ್ಲ ಸರ್, ಅದು ಇನ್ನು ನಮ್ಮ ಅಧಿಕಾರಿಗಳು ಬಂದಿದ್ರೆ ಸರಿ ಮಾಡ್ತಾರೆ ಅಂತ ಹೇಳ್ತಾರೆ. BPL card ಅಂತ ಇದ್ದರೆ ಪ್ರತಿಯೊಬ್ಬರಿಗೂ ಉಚಿತ ಮತ್ತು ಉಚಿತವಾಗಿ ಆರೋಗ್ಯ ಸೇವೆಯನ್ನು ಕೊಡಬೇಕಾಗುತ್ತೆ ಅನ್ನೋದೇನೋ ಇರ್ಬೋದೇನೋ ಗೊತ್ತಿಲ್ಲ, ಆದರೆ ಅವ್ರು ಕೊಡ್ತಾ ಇಲ್ಲ. BPL card ಅಂತ ಇದ್ದರೂ ಸಹ ಪ್ರತಿಯೊಂದಕ್ಕೂ ಪ್ರಯೋಗಶಾಲೆಗಳಲ್ಲಿ ಹಣ ಕಟ್ಟಿಸ್ಕೊಳ್ತಾರೆ. ಇದು ಯಾಕಂದ್ರೆ ಇಲ್ಲಿ ಮೊದಲೇ APL ಅಂತ ಆಗ್ಬಿಟ್ಟಿರುತ್ತೆ ಕಾರ್ಡಲ್ಲಿ. ಇನ್ನೊಂದು ಏನಂತಂದರೆ, ಇಲ್ಲಿ ತುರ್ತು ಸಂದರ್ಭದಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಅಗತ್ಯವಾಗಿ ಬೇಕಾದಂಥ ಔಷಧಿಗಳ ಕೊರತೆ ಇದೆ. ನಾನಿವಾಗ ನನ್ನ ಮಗಳನ್ನ ತೋರ್ಸೋದಕ್ಕೆ ಬಂದಿದ್ದೀನಿ. ಇಲ್ಲಿ ಪ್ಯಾರಾಸಿಟಮಲ್ ಒಂದು ಸಿರಪ್ ಇದೆ, ಇನ್ನೊಂದು ಅಮಾಕ್ಸಿಲಿನ್ ಅಂತ ಒಂದು ಸಿರಪ್ ಬರೆದಿದ್ದಾರೆ ಮಕ್ಕಳ ವೈದ್ಯರು. ಆದರೆ ಅದು ಇಲ್ಲಿ ಸಿಗ್ತಾ ಇಲ್ಲ. ಕೇಳಿದ್ರೆ ಅದು 9 ಗಂಟೆ ನಂತರ ಇದು ಔಷಧಿ ಇದರಲ್ಲಿ ಇದ್ರೆ ಇರ್ಬೋದು, ಇಲ್ಲಾಂದ್ರೆ ಇಲ್ಲ, ಹೇಳಕ್ ಸಪ್ಲೈ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ತುರ್ತು ಸಂದರ್ಭದಲ್ಲಿ ಬಂದರೆ ಅವರು ಮತ್ತೆ ಕರ್ತವ್ಯದ ಅವಧಿವರೆಗೂ ಕಾಯ್ಬೇಕಾಗುತ್ತೆ ಅವ್ರ ಜೀವ ಉಳಿಸ್ಕೊಬೇಕಾದ್ರೆ. ಈ ಪರಿಸ್ಥಿತಿ ಇದೆ. ತಾಯಿ ಮಕ್ಕಳ ಆಸ್ಪತ್ರೆ 100 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ತಂದ್ರೆ ಏನು ಬಂತು ಶಿರಾಕ್. ಆದ್ರೆ ಇಲ್ಲಿ ಮೂಲಭೂತವಾಗಿ ಇರ್ಬೇಕಾದಂಥ ಸಿಬ್ಬಂದಿಗಳು, ಪ್ರಯೋಗಾಲಯ ಸಿಬ್ಬಂದಿ ಮತ್ತೆ ಅದಕ್ಕೆ ಔಷಧಿಗಳು ಮತ್ತೆ ಏನೇನು ಸ್ಟಾಫ್ ಇರಬೇಕು ಅದೇ ಇಲ್ಲ ಇಲ್ಲಿ. ಇದು ಈ ಸಿರಾ ತಾಲೂಕಿನಲ್ಲಿ ಕಂಡು ಬರ್ತಾ ಇದೆ. ಇನ್ನೊಂದು ಏನಂತಂದ್ರೆ, ನಾವು ಪಟ್ನಾಯಕನಹಳ್ಳಿ ಆಸ್ಪತ್ರೆನಲ್ಲೂ ಸಹ ವೈದ್ಯರೇ ಇಲ್ವಂತೆ. ನಾನು ವಿಚಾರಿಸ್ದೆ, ಫೋನ್ ಮಾಡಿ 2 ದಿನ ನಮ್ಮ ಸದಸ್ಯರೊಬ್ರು ಹೋಗಿದ್ರು, 2 ದಿವಸದಿಂದ ವೈದ್ಯರು ಇಲ್ಲ. ಯಾಕಂದ್ರೆ ಅವರು ಪಾಪ ಅವ್ರದ್ದು ಸಮಸ್ಯೆಗಳಿರ್ತವೆ, ಅವರು ಏನೋ ರಜಾ ಹಾಕಿದಾರಂತೆ ಅವ್ರ ವೈಯಕ್ತಿಕ ಕಾರಣದಿಂದ. ಆದರೆ ಇನ್ನೂ ಸಹ ಅಲ್ಲಿಗೆ ಒಬ್ಬರು ವೈದ್ಯರನ್ನ ನಿಯೋಜನೆ ಮಾಡಿಲ್ಲ. ಈ ಸಂದರ್ಭದಲ್ಲಿ ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈಗಾದರೆ ಇನ್ನು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಯಾವ ರೀತಿ ವ್ಯವಸ್ಥೆ ಸಿಗ್ತದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ಮಕ್ಕಳ ಇದು ಏನು ಇದು ತುಮಕೂರು ಜಿಲ್ಲೆನಲ್ಲೇ ಇಲ್ಲ ತಾಯಿ ಮಕ್ಕಳ ಆಸ್ಪತ್ರೆ, ಇದು ನಮ್ಮ ತುಮಕೂರು ಜಿಲ್ಲೆಗೆ ನಂಬರ್ 1 ಆಸ್ಪತ್ರೆ, ಕರ್ನಾಟಕ ರಾಜ್ಯದಲ್ಲೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ಮೂಲಭೂತ ಸಮಸ್ಯೆಗಳೇ ಕೊರತೆ ಇದ್ದಾವೆ, ಔಷಧಿಗಳು ಇಲ್ಲ, ಸಿಬ್ಬಂದಿಗಳು ಇಲ್ಲ ಸರಿಯಾಗಿ. ಇದು ಇಲ್ಲಿನ ಸಮಸ್ಯೆ. ದಯವಿಟ್ಟು ಇದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದನ್ನು ನಾನು ಸಂಬಂಧಪಟ್ಟ ತಾಲೂಕು ವೈದ್ಯಾಧಿಕಾರಿಗಳು THO ಕಳಿಸ್ತೀನಿ, DHO ಕಳಿಸ್ತೀನಿ, ಆರೋಗ್ಯ ಇಲಾಖೆಯ ಮುಖ್ಯ ಜಾಗೃತ ಅಧಿಕಾರಿಗಳು ಸಹ ಇದನ್ನು ಕಳಿಸ್ತೀನಿ. ಇದೇನು ಔಷಧಿ ಕೊರತೆ ಇದೆ, ದಿನದ 24 ಗಂಟೆಯಲ್ಲಿ ಇಲ್ಲಿ ರೋಗಿಗಳು ಬರ್ತಾ ಇರ್ತಾರೆ. ಆಂಧ್ರ ಪ್ರದೇಶ, ಚಿತ್ರದುರ್ಗ, ಬೇರೆ ಬೇರೆ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚಿನದಾಗಿ ಶೇರ್ ಮಾಡಿ ಇದನ್ನು ವೈದ್ಯಕೀಯ ಸಿಬ್ಬಂದಿಗಳು ಮತ್ತು ಇಲ್ಲಿ ಔಷಧಿಗಳು, ಮೊದಲನೇದಾಗಿ ಔಷಧಿಗಳನ್ನು ಇಟ್ಕೊಳ್ಳೋಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ ಕೇಳ್ತಾ ಈ ನೇರ ಪ್ರಸಾರವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಅಲ್ಲಿ ಕೇಳಿದೆ ನಾನು, ಸುಮ್ಮನೆ ನಾನು ವಿಡಿಯೋ ಮಾಡ್ತಾ ಇಲ್ಲ. ವೈದ್ಯರ ಇವತ್ತು ಮಕ್ಕಳು ಡಾಕ್ಟ್ರ್ ಇದು ಅವ್ರಿಗೂ ಕೇಳಿದೆ, ಇದೊಂದಿರ್ಬೋದು, ಇದು ಕರ್ತವ್ಯದ ಅವಧಿನಲ್ಲಿ ಸಿಗ್ಬೋದು 9 ಗಂಟೆ ನಂತರ ಅಂತ ಹೇಳಿದ್ರು. ಮತ್ತೆ ಈ ಕಡೆ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಇರೋದ್ರಿಂದ ಅಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟ ಔಷಧಿಗಳು ಸಿಗ್ಬೋದಂತ ಇಲ್ಲಿ ಕರ್ತವ್ಯದಿರತಕ್ಕಂಥ ನರ್ಸ್ಗಳಿಗೂ ವಿಚಾರಿಸಿದೆ. ಅವರು ಅದೇ ಹೇಳುದು, ಅದು ನಮ್ಮ ಸಪ್ಲೈ ಇಲ್ಲ, ಸ್ಟೋರ್ ರೂಮಲ್ಲಿ ಏನಾದರೂ ಇದ್ರೆ ಇರ್ಬೋದು, ಅದು 9 ಗಂಟೆ ಮೇಲೆ ಸಿಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಔಷಧಿಗಳು ಮಕ್ಕಳಿಗೆ ಬೇಕಾದಂಥ ಜೀವ ಉಳಿಸ್ಕೊಳ್ತಕ್ಕಂಥ ಅಗತ್ಯ ಔಷಧಿಗಳೇ ಕೊರತೆ ಇಲ್ಲ. ಇನ್ನು ನಮ್ಮ ತುಮಕೂರು ಜಿಲ್ಲೆಗೆ ನಂಬರ್ 1 ತಾಯಿ ಮಕ್ಕಳ ಆಸ್ಪತ್ರೆ ಇದ್ರೆ ಏನು ಬಂತು, ಬರೀ ಪ್ಯಾರಾಸಿಟಮಲ್ ಒಂದು ಮಾತ್ರೆ ಕೊಟ್ಟಿದ್ದಾರೆ, ಅಲ್ಲ ಸಿರಪ್ ಕೊಟ್ಟಿದ್ದಾರೆ, ಅಮಾಕ್ಸಿಲಿನ್ ಸಿರಪ್ ಇಲ್ಲ. ಇನ್ನು ಅಗತ್ಯವಾಗಿ ಮಕ್ಕಳಿಗೆ ಯಾವಾಗ ಹುಷಾರಿಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಮಧ್ಯರಾತ್ರಿ ಬಂದ್ರೆ ಮೆಡಿಕಲ್ ಸ್ಟೋರ್ಗಳು ಸಹ ತೆಗ್ದಿರಲ್ಲ, ಅವಾಗ ಎಲ್ಲೋಗ್ಬೇಕು ಅವರು? ದಯವಿಟ್ಟು ಜನಗಳು ಜಾಗೃತರಾಗ್ರಿ, ಪ್ರಶ್ನೆ ಮಾಡಿ. ದಿನ ನೀವು ಸಣ್ಣ ಪುಟ್ಟ ವಿಚಾರಗಳು ಆಗಿರ್ಬೋದು ಇವು, ಆದರೆ ಇವು ಜೀವನ್ನೇ ಆಪತ್ತಿಗೆ ಸಿಲುಕಿಸ್ತಕ್ಕಂಥ ಸಮಸ್ಯೆಗಳು ಇವೆಲ್ಲನ. ದಯವಿಟ್ಟು ನಿಮಗೂ ಮಕ್ಕಳಿರ್ತಾರೆ, ಈ ಪ್ರತಿಯೊಬ್ಬ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ, ಇರ್ಲಿಲ್ಲ ಅಂದ್ರೂ ಸಹನ ಇದು ಅಗತ್ಯವಾಗಿ ಬೇಕಾದಂಥ ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ತಕ್ಕಂಥ ಮಾಹಿತಿ ಆಗಿರ್ತತೆ. ಇಲ್ಲೆಲ್ಲ ನೀವೆಲ್ಲ ಅನುಭವಿಸಿದ್ರ ಬಂದು, ಅದಿಲ್ಲ ಅಂದ್ರೆ ಹೋಗ್ರಿ ಹೊರಗಡೆ ಹೋಗ್ರಿ, ಮೆಡಿಕಲ್ ಚೆಕಪ್ ಬೇರೆ ಚೆಕಪ್ಗಳು ಪ್ರಯೋಗಾಲಯಕ್ಕೆ ಇಲ್ಲಿಲ್ಲ ಅಂದ್ರೆ ಹೊರಗಡೆ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿದ್ರು ಸಹನ ಹಣ ಮತ್ತೆ ಅದು 100 ರೂಪಾಯಿ ಫೀಸ್ ಕಟ್ಬೇಕಂತ ಹೇಳ್ತಾರೆ. BPL card ಇದ್ರೆ ಯಾಕೆ ಕೊಡ್ಬೇಕು ನಾವು? ಉಚಿತವಾಗಿ ಶಿಕ್ಷಣ, ನಾವು ಸ್ವತಂತ್ರ ಮುಂದೆ 75 ವರ್ಷ ಆದ್ರೂ ಸಹ ನಾವು ಉಚಿತವಾಗಿ ಆರೋಗ್ಯ ಮತ್ತು ಶಿಕ್ಷಣ ಪಡೆಯೋದಕ್ಕೆ ಇನ್ನು ಪರದಾಡ್ತೀವಿ ಅಂತ ಯಾವ ರೀತಿ ಇನ್ನ ನಮ್ಮ ನಾಳಿರ್ತಕ್ಕಂಥ ಪಕ್ಷಗಳು ಅಭಿವೃದ್ಧಿ ಮಾಡಿದೇವೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು ಜನಗಳು. ನೀವು ಯಾವ್ದೋ ಅದೇ ಭ್ರಷ್ಟ ಪಕ್ಷಗಳಿಗೆ ಜೈಕಾರ ಹಾಕೊಂಡು ಅವರೇ ಇದ್ರೆ ಮತ್ತೆ ಅದೇ ಇದ್ರೆ ಶಾಸಕರು ಕೇಳ್ಬೇಕು. ಇವಾಗ ಶಾಸಕರು ಈ ಬಗ್ಗೆ ಉತ್ತರ ಕೊಡ್ಬೇಕು ನಮ್ಗೆ. ಈ ತಂದಿದ್ದೀರಾ ನಿಮ್ಮ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿಮ್ಮ ಅವಧಿನಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ಆದ್ರೆ ಇಲ್ಲಿ ಅಗತ್ಯವಾಗಿ ಇದು ಇವೇಲ್ವಲ್ಲ, ಅಗತ್ಯವಾಗಿ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಜೀವ ಉಳಿಸ್ಕೊಳ್ತಕ್ಕಂಥ ಜೀವರಕ್ಷಕ ಔಷಧಿಗಳೇ ಕೊರತೆ ಇದ್ದಾವೆ. ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಎಚ್ಚೆತ್ಕೊಂಡು ಪ್ರತಿದಿನ ದಿನದ 24 ಗಂಟೆನಲ್ಲೂ ಸಹ ಅಗತ್ಯವಾಗಿ ಏನೇನು ಔಷಧಿಗಳು ಬೇಕಾ ಅದು ಕೊಡಬೇಕು. ಇನ್ನು ಸರ್ಕಾರದ ಅನೇಕ ಯೋಜನೆಗಳು ಇದ್ದಾವೆ. 800 ರೂಪಾಯಿವರೆಗೂ ಖರೀದಿ ಮಾಡಿ ಬರ್ತಕ್ಕಂಥ ರೋಗಿಗಳಿಗೆ ಔಷಧಿಗಳನ್ನು ಕೊಡಬೋದಂತ ನಮ್ಮ ಮುಖ್ಯ ಜಾಗೃತಿ ಅಧಿಕಾರಿಗಳು ಕುಪ್ಪೆ ಶ್ರೀನಿವಾಸ್ ಸರ್ ಅವರು ಮೊನ್ನೆ ಮಧುಗಿರಿಗೆ ಬಂದಾಗ, ಕುಣಿಗಲ್ ಗುಬ್ಬಿನಲ್ಲಿ ಬಂದಾಗ ಹೇಳಿದ್ದಾರೆ. ಅವೆಲ್ಲ ಜಾರಿ ಆಗ್ತಾ ಇದ್ದಾವೆ. ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಂಡು ದಿನದ 24 ಗಂಟೆಯಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಅಗತ್ಯ ಔಷಧಿಗಳನ್ನ ನೀಡಿ ಸಂಬಂಧಪಟ್ಟ ಅಧಿಕಾರಿಗಳು ಆಡಳಿತ ಕಡೆ ಗಮನ ಕೊಡಿ, ಸಂಬಂಧಪಟ್ಟ ಶಾಸಕರು ಈ ಆಡಳಿತ ಕಡೆ ಗಮನ ಕೊಡಿ ಅಂತ ಹೇಳ್ತಾ ನೇರ ಪ್ರಸಾರವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.